ನೋಡಿ ಸ್ನೇಹಿತರೆ, ಆ ಹುಡುಗ ಸುಮ್ಮನೆ ಅಲ್ಲೇನೋ ಮಾಡ್ತಾ ಐತೆ ಒಂದು ನಾಯಿ ಮರಿ. ಆ ನಾಯಿ ಮರಿಗೆ ಹೊಡಿತಾವನೆ ನೋಡಿ, ಪಾಪ ಅದು. ಅಯ್ಯೋ ಅಯ್ಯೋ ನೋಡಿ, ಸುಮ್ಮನೆ ಸುಮ್ಮನಿರೋ ನಾಯಿ ಮರಿಗೆ ಹೊಡಿತಾರದು ನೋಡ್ರಿ ಪಾಪ. ಆಯ್ ನಮಸ್ತೆ ಸ್ನೇಹಿತರೆ, ನಾನು Raghu Tumkur. ಇವಾಗ ನೀವೊಂದು ವಿಡಿಯೋ ನೋಡಿದ್ರಿ ಅಲ್ವಾ, ಆ ಹುಡುಗ ಒಂದು ಆ ನಾಯಿ ಮರಿಗೆ ಅದು ಸುಮ್ಮನೆ ಮಲಗಿದ್ರು ಹೋಗ್ಬಿಟ್ಟು ಎದುರಿಸೋದು, ಹೊಡಿಯೋದು ಈ ಥರ ಮಾಡ್ತಿದ್ದ. ಸೊ ಇದು ನನ್ನ ಕಣ್ಣಾರೆ ಕಂಡಿದ್ದೆ, ಸೇಮ್ ಇಲ್ಲೇನೇನೆ. ಸುಮಾರು ಒಂದು ಮೂರ್ನಾಲ್ಕು ತಿಂಗಳೇನಾಗಿತ್ತು ಅಂತ ಅಂದರೆ, ಇದೇ ಥರ ಒಂದು ನಾಯಿ ಮರಿ ಸುಮ್ಮನೆ ಹೋಗ್ತಾ ಇತ್ತು. ಒಬ್ಬ ಹುಡುಗ ಏನು ಮಾಡ್ದ, ನಾನು ಆ ಕಡೆ ಮೆಟ್ ಪ್ಲೇಸ್ ಹತ್ರ ನಿಂತ್ಕೊಂಡು ಸುಮ್ಮನೆ ನೋಡ್ತಾ ಇದ್ದೆ. ಆ ಹುಡುಗ ಏನು ಮಾಡ್ದ ಅಂದರೆ, ಆ ನಾಯಿ ಮರಿಗೆ ಹೋಗ್ತಾ ಇರೋದನ್ನ ಹಿಂಗೆ ಕಾಲಲ್ಲಿ ಒದಿಯೋಕೆ ಹೋದ. ಅದು ಭಯ ಪಟ್ಕೊಂಡು ಓ ಅಂತ ಹಿಂಗೆ ಅನ್ನ ಅಂದ್ಕೊಂಡು ಬಂತು. ಅವಾಗ ಇಲ್ಲಿ ಸುತ್ತಮುತ್ತ ಇದ್ದವ್ರು ಏನೋ ಏನು ಮಾಡ್ಬಿಟ್ರು, ಪಾಪ ಅದು ಕಾಯಿಲೆ ಬಂದಿತ್ತು ಪಾಪ. ಆ ಕಾಯಿಲೆ ಮತ್ತು ಊಟ ಇರಲ್ಲ, ಸಣ್ಣಗಾಗ್ಬಿಟ್ಟಿತ್ತು. ಸೊ ಈ ಅಕ್ಕಪಕ್ಕ ಇರೋರು ಕೆಲವ್ರು ಏನು ಮಾಡಿದ್ರು, ಅದಕ್ಕೆ ಹುಚ್ಚು ನಾಯಿ ಹುಚ್ಚಿಡಿದ್ಬಿಟ್ಟಿದೆ ಅಂದ್ಬಿಟ್ಟು ನನ್ನ ಕಣ್ಮುಂದೆನೇ ರಾಡ್ ತೊಗೊಂಡೋದ್ರು. ರಾಡ್ ತೊಗೊಂಡೋಗ್ಬಿಟ್ಟು ಅಲ್ಲಿ ಏನು ಏನಿದೆ ಅಲ್ಲಿ ಸಿಗ್ನಲ್ ಇದೆಯಲ್ಲ, ಅಲ್ಲಿ ಹೋಗ್ಬಿಟ್ಟು ಚೆನ್ನಾಗಿ ಹೊಡೆದ್ಬಿಟ್ರು, ಸಾಯಿಸ್ಬಿಟ್ರು ಸ್ನೇಹಿತರೆ. ಅಲ್ಲೇ ಒಂದು ಪೊಲೀಸ್ ವ್ಯಾನ್ ನಿಂತಿತ್ತು. ಹೋಗ್ಬಿಟ್ಟು ಅರ್ಧಂಬರ್ಧ ಜೀವ ಆಗಿತ್ತು, ರೋಡ್ ಮಧ್ಯದಲ್ಲೇ ಇದೆ. ನಾನು ಹೋಗ್ಬಿಟ್ಟು ಪೊಲೀಸವ್ರಿಗೆ ಹೇಳ್ತಿದ್ದೀನಿ, ಸರ್ ಇಲ್ಲಿ ನೋಡಿ ಸರ್ ಹೆಂಗೆ ಹೊಡಿತಿದ್ದಾರೆ ಕಲ್ಲೇ ತ ಒಬ್ಬರು ಅದೇ ಟೈಮಲ್ಲಿ ಆ ಪೊಲೀಸವ್ರಿಗೆ ಹೇಳ್ತಾ ಇದ್ದೀನಿ, ಅದೇ ಟೈಮಲ್ಲಿ ಒಬ್ಬ ಇಷ್ಟಪ್ಪ ಕಲ್ಲನ್ನ ತಗೊಂಡು ಎತ್ತಾಕಕ್ಕೆ ಬಂದ. ಅರ್ಧಂಬರ್ಧ ಜೀವ ಆಗಿತ್ತಲ್ಲ, ಫುಲ್ ಸಾಯಿಸ್ಪೂರ್ಣ ಅಂದ್ಬಿಟ್ಟು ತಲೆ ಮೇಲೆ ಎತ್ತಾಕಕ್ಕೆ ಬಂದ. ನಾನು ಪೊಲೀಸವ್ರಿಗೆ ಹೇಳ್ತಿದ್ದೀನಿ, ನೋಡಿ ಸರ್ ನಿಮ್ಮ ಮುಂದೆನೇ ಹೆಂಗೆ ಎತ್ತಾಕ್ತಿದ್ದಾರೆ, ಅದೇನು ಮಾಡಿಲ್ಲ ಅಂದರೆ, ಏಯ್ ಇದು ಹುಚ್ಚಿಡಿದ್ಬಿಟ್ಟಿದೆ, ಅಯ್ಯೋ ತುಂಬ ಜನಕ್ಕೆ ಕಚ್ಬಿಟ್ಟಿದೆ ಇದು ಅಂತ. ಅವ್ನಿಗೆ ಗೊತ್ತೇ ಇಲ್ಲ ವಿಷಯ, ಕಚ್ಬಿಟ್ಟಿದೆ ಕಚ್ಬಿಟ್ಟಿದೆ ಅಂತ ಹೊಡೆಯಕ್ಕೆ ಬಂದ. ಅಷ್ಟೊತ್ತಿಗೆ ಪೊಲೀಸವರು ಏಯ್ ಹಂಗೆಲ್ಲ ಇದು ಮಾಡಬೇಡ ಹಂಗೆ ಹಿಂಗೆ ಅಂತ ಬೈದರು. ಸ್ನೇಹಿತರೆ, ಇದೊಂದು ಚಿಕ್ಕ ವಿಷಯನೇ ಆಗಿರ್ಬೋದು, ಬಟ್ ನಮ್ಮಿಂದ ಅಂದರೆ ಮನುಷ್ಯ ಜಾತಿಯಿಂದ ಪ್ರಾಣಿ ಪಕ್ಷಿಗಳಿಗೆ ಎಷ್ಟು ತೊಂದರೆ ಆಗ್ತಾ ಇದೆ ಅಂದರೆ ಎಕ್ಸಾಂಪಲ್ ಇದೆ ನೋಡಿ. ಅವತ್ತು ನನ್ನ ಕಣ್ಣಾರೆ ಕಂಡೆ, ನಾನು ಏನು ಮಾಡ್ಕೊಳಕ್ಕೆ ಆಗ್ತಾಯಿಲ್ಲ. ನಾನು ಹೋಗಿ ಕೇಳ್ತಾ ಇದ್ದೀನಿ, ಹೇಳ್ತಾ ಇದ್ದೀನಿ, ಯಾರು ತಲೆ ಕೆಡಿಸ್ಕೊಂತಿಲ್ಲ. ಒಬ್ಬ ರಾಡ್ ತೊಗೊಂಡು ಬೀಸಕ್ಕೆ ಹೋಗ್ತಾವನೆ, ಇನ್ನೊಬ್ಬ ಕಡ್ಡಿ ತೊಗೊಂಡವನೆ, ಇನ್ನೊಬ್ಬ ಕಲ್ ತೊಗೊಂಡು ಎತ್ತಾಕಕ್ಕೆ ಹೋಗೋನೆ. ಕೇಳಿದ್ರೆ ಏಯ್ ಅದು ಏನೋ ಹುಚ್ಚಿಡ್ದಿದೆ, ಅದು ಎಷ್ಟೊಂದು ಜನ ಕಚ್ಬಿಟ್ಟಿದೆ ಅದು ಅಂತ ಅವರೇ ಹುಟ್ಟಾಕೊಂಡು ಹೇಳ್ತಿದ್ದಾರೆ. ನಿಮಗೆ ಈ ವಿಡಿಯೋ ಮುಖಾಂತರ ಏನಕ್ಕಪ್ಪ ತೋರಿಸಿದ್ದು ಅಂದರೆ, ನಮ್ಮ ಕಣ್ಮುಂದೆ ನೋಡೋ ಅಂಥದ್ದೆಲ್ಲ ನಿಜ ಆಗಿರಲ್ಲ. ಸೊ ನೋಡಿ, ಇವಾಗ ಇಲ್ಲೊಂದು ಸುಮ್ಮನೆ ಮಲಗಿತ್ತು, ಅದಕ್ಕೂ ಹೊಡಿಯಕ್ಕೆ ಬಂದ ಆಯಿತಾ. ಅಲ್ಲೊಂದು ಸುಮ್ಮನೆ ಅಲ್ಲೋಗಿ ಏನೋ ಪಾಪ ನೆರಳೈತೆ ಅಂದ್ಬಿಟ್ಟು ಅಲ್ಲೂ ಮಲಗಿತ್ತು, ಅಲ್ಲೂ ಹೊಡಿಯಕ್ಕೆ ಹೋದ. ವಿಡಿಯೋ ಮುಖಾಂತರನೇ ನೀವು ನೋಡಿದ್ದೀರಾ. ಸೊ ಏನಾಗುತ್ತೆ ಗೊತ್ತಾ, ಇದು ಫೀಲ್ಡ್ ಆಗಿರೋದ್ರಿಂದ ಆ ಹುಡುಗ ಆ ಥರ ಹೊಡಿಯೋದಕ್ಕೆ ಹೋದಾಗ ಆ ಹುಡುಗ ಹೊಡೆಯೋದಕ್ಕೆ ಹೋದಾಗ ಆ ಹುಡುಗ ಒಬ್ಬ ಇದ್ದ. ಆವಾಗ ಆ ನಾಯಿ ಮರಿಗೆ ಪಾಪ ನೋವಿಂದ ನೋವು ತಡಿಯೋಕ್ಕಾಗದೆ ಬೌ ಬೌ ಅನ್ನೋದು ಅಥವಾ ಕಚ್ಚಕ್ಕೆ ಹೋಗೋದು ಓಡೋಗುತ್ತೆ, ಕಚ್ಚಕ್ಕೆ ಹೋಗುತ್ತೆ. ಅವಾಗ ನಾವು ನೋಡ್ಬಿಟ್ಟು ಅಥವಾ ಬೇರೆಯವ್ರು ನೋಡ್ಬಿಟ್ಟು ಏನು ಹೇಳ್ತೀವಿ, ಓ ಹುಚ್ಚಿಡಿದ್ಬಿಟ್ಟೈತೆ ಇದು, ಮಕ್ಳಿಗೆಲ್ಲ ಕಚ್ಚುತ್ತಾ ಐತೆ ಅಂತ. ಇದೆಲ್ಲ ಆದಮೇಲೆ ಅದು ನಾಯಿ ಕಚ್ಚುತ್ತು ಅಂದ್ಕೊಳ್ಳಿ ಅಥವಾ ಓಡಿಸ್ಕೊಂಡು ಹೋಯ್ತು ಅಂದ್ಕೊಳ್ಳಿ, ಈ ಮೀಡಿಯಾದವರು ಒನ್ ಅವರ್ ಕತೆ ಹೊಡಿತಾರೆ, ಏನೋ ಬೀದಿ ನಾಯಿ ಮರಿಗಳು ಜಾಸ್ತಿ ಆಗ್ಬಿಟ್ಟಿದೆ, ಹುಚ್ಚಿಡಿದ್ಬಿಟ್ಟಿದೆ, ಮಕ್ಕಳನ್ನೆಲ್ಲ ಹಂಗೆ ಕಚ್ಚುತ್ತು, ಹಿಂಗೆ ಓಡಿಸ್ಕೊಬಂತು, ಹಿಂಗೆ ತಿನ್ನೋಕೆ ಹೋಯ್ತು, ಈ ಥರ. ಸೊ ಏನಕ್ಕೆ ನಮ್ಮ ದೇಶ ಹಿಂಗಾಗ್ತಾ ಇದೆ, ನಮ್ಮ ಜನ ಯಾಕೆ ಹಿಂಗಾಗ್ತಾ ಇದ್ದಾರೆ, ಮಾನವೀಯತೆ ಅನ್ನೋದು ಯಾಕೆ ಸಾಯ್ತಾ ಇದೆ? ನಾನು ಇದೊಂದೇ ಅಂತಲ್ಲ, ಇದು ಜಸ್ಟ್ ನಾನು ವೀಡಿಯೋ ಮಾಡಿದ್ದು, ಇಂಥವು ನಾನು ನೂರಾರು ನೋಡ್ತಾ ಇರ್ತೀನಿ. ಬಟ್ ಏನು ಕಿತ್ಕೊಳಕ್ಕಾಗಲ್ಲ, ಏನು ಮಾಡ್ಕೊಳಕ್ಕಾಗಲ್ಲ ಸ್ನೇಹಿತರೆ. ದಯಮಾಡಿ ನಿಮ್ಮ ಅಕ್ಕಪಕ್ಕದಲ್ಲಿ ಈ ಥರ ಒಂದು ಬೀದಿ ನಾಯಿ ಮರಿಗಳು, ಬೇರೆ ಪ್ರಾಣಿಗಳು ಸುಮ್ಮ ಸುಮ್ಮನೆ ನಿಮಗೆ ಅಟ್ಯಾಕ್ ಮಾಡೋದಕ್ಕೆ ಬರಲ್ಲ. ಅವು ಸುಮ್ಮನೆ ಅವ್ರ ಪಾಡಿಗಿರ್ತವೆ. ನಾವೇ ಗಾಡಿ ಓಡಿಸ್ಕೊಂಡು ಸೌಂಡ್ ಮಾಡೋದು ಅದ್ರ ಹತ್ರ ಹೋಗಿ, ಅಥವಾ ನಾವೇನೇ ಹೊಡೆಯೋದಕ್ಕೆ ಹೋಗೋದು, ಎದುರಿಸೋದಕ್ಕೆ ಹೋಗೋದು, ಆ ಥರ ಮಾಡಿದಾಗ ಇವಾಗ ಎಕ್ಸಾಂಪಲ್ ನಾನೊಬ್ಬ ಸುಮ್ಮನೆ ಕೂತಿರ್ತೀನಿ, ಯಾರೋ ಒಬ್ಬ ಬಂದ್ಬಿಟ್ಟು ಓಯ್ ಉಯ್ ಅಂತ ಅಂದ್ಬಿಟ್ಟು ಎದುರ್ಸಕ್ಕೆ ಬಂದರೆ ನಾನೇನು ಮಾಡ್ತೀನಿ, ತಿರ್ಗಿ ಹೇಳ್ತೀನಿ ಓಯ್ ಯಾಕೆ ಏನು ಅಂತ. ಸೇಮ್ ಅದೇ ಥರನೇ ಪ್ರಾಣಿಗಳು ಪಾಪ ಏನು ಏನು ಕೊಡಿತಾ ಇದೆಯಾ ಅಂತ ಸುಮ್ಮನೆ ಗೊರ್ರಂತವೇ ಹೊರತು ನಿಮ್ಗೆ ಕಚ್ಚಬೇಕು, ನೀನು ಸುಮ್ಮನೆ ಹೋಗ್ತಾ ಇರೋ ಓಡಿಸ್ಕೊಂಬಂದು ಕಚ್ಚೋದು ಆ ಥರ ಎಲ್ಲ ಮಾಡಲ್ಲ. ಸೊ ತುಂಬ ನೋವಾಯಿತು. ಏನು ಮಾಡೋಣ, ಹುಡ್ಗಂಗೆ ಹೋಗಿ ಬೈಯೋಕ್ಕಾಗುತ್ತಾ ಇವಾಗ? ಬೈದ್ರೂ ಏನೇನೋ ಕತೆ ಕಟ್ಬಿಡ್ತಾರೆ, ಅದು ಹುಚ್ಚಿಡ್ದ್ಬಿಟ್ಟೈತೆ ನಾಯಿಗೆ, ಅದಕ್ಕೆ ನಾನು ಹೊಡೆಯೋಕೆ ಹೋಗಿದ್ದ ಅದು ಇದು ಅಂತ. ಸೊ ದಯಮಾಡಿ ಸ್ನೇಹಿತರೆ, ನಿಮ್ಮ ಅಕ್ಕಪಕ್ಕದಲ್ಲಿ ಬೀದಿ ನಾಯಿ ಮರಿಗಳು ಅಥವಾ ಬೇರೆ ಯಾವುದೇ ಒಂದು ಪ್ರಾಣಿಗಳಿದ್ರು ಈ ಥರ ಹಿಂಸೆ ಕೊಡಬೇಡಿ. ಅವಕ್ಕೆ ಊಟ ಇರಲ್ಲ, ಒಳ್ಳೆ ಊಟ ಇರಲ್ಲ, ನೀರಿರಲ್ಲ, ಅವು ಸಾಯ್ತಾ ಇರ್ತಾವೆ ಬಿಸಿಲಲ್ಲಿ. ಅಂಥದಕ್ಕೆ ಹೋಗ್ಬಿಟ್ಟು ಸುಮ್ಮನೆ ಮಲಗಿರ್ತವೆ, ಹೋಗ್ಬಿಟ್ಟು ಎದುರಿಸೋದು, ಹೊಡಿಯೋಕೆ ಹೋಗೋದು, ಆ ಥರ ಮಾಡಿದ್ರೆ. ಮತ್ತು ಇನ್ನೂ ಒಂದು ವಿಷಯ ಏನಪ್ಪ ಅಂದರೆ, ದಯಮಾಡಿ ನೀವು ಅಷ್ಟೇ ನಿಮ್ಮ ಮಕ್ಕಳು ಅಥವಾ ನಿಮ್ಮ ಫ್ಯಾಮಿಲಿ ಮಕ್ಕಳು ಅವ್ರಿಗೆಲ್ಲ ಒಂದು ಭಾವನಾತ್ಮಕ ಒಂದು ಸಂಬಂಧನ ಬೆಳೆಸ್ಬೇಕು. ಪ್ರಾಣಿಗಳಂದ್ರೆ ಏನು, ಅವುಗಳಿಗೂ ನೋವಾಗುತ್ತೆ ಈ ಥರ. ತುಂಬ ನೋವ್ಬಿಟ್ಟಿದ್ದೀನಿ, ಎಷ್ಟು ನೋವ್ಬಿಟ್ಟಿದ್ದೀನಿ ಅಂದರೆ, ಮೊನ್ನೆನೂ ಅಷ್ಟೇ ಬೆಂಗ್ಳೂರಿಗೆ ಹೋಗಿದ್ದೀನಿ, ಯಾರೋ ಒಬ್ಬ ಕಾರಲ್ಲಿ ಇಳಿತಾರೆ, ಚಿಕ್ಕ ಹುಡುಗ ಅವನು, ಫುಲ್ ಹೈಫೈ, ಒಳ್ಳೆ ಬಟ್ಟೆ ಹಾಕೊಂಡವ್ರೆ, ಅವ್ರ ಅಪ್ಪ ಅಮ್ಮ ಆ ಕಡೆಯಿಂದ ಇಳಿದ್ರು, ಇವ್ನು ಇಳಿದ್ಬಿಟ್ಟು ಸುಮ್ಮನೆ ಒಂದು ನಾಯಿ ಬ ಮಲಗೈತಲ್ಲಿ ಹೋಗ್ಬಿಟ್ಟು ಹಿಂಗೆ ಒದೆಯಕ್ಕೆ ಹೋಗೋನೆ, ಅದು ಕಚ್ಚಿಬಿಟ್ರೆ ಇವಾಗ ಕಚ್ಚೆ ಕಚ್ಚುತ್ತಲ್ವಾ ಅಕಸ್ಮಾತು, ಅಥವಾ ಗೊರ್ರ ಅಂದ್ಬಿಟ್ರೆ, ಓ ಈ ನಾಯಿ ಸರಿ ಇಲ್ಲ ಎಲ್ಲರಿಗೂ ಗೊರ್ರ ಅನ್ನುತ್ತೆ ಅಂದ್ಬಿಟ್ಟು ಏನೋ ಮಾಡೋದು, ವಿಷ ಹಾಕಿ ಸಾಯಿಸೋದು, ಈ ಥರ ಏನೇನೋ ಮಾಡ್ತಾರೆ. ನಮ್ಗೆ ಕಿತ್ತೋ ಜನಗಳು ನೀವು ಊಹೆ ಕೂಡ ಮಾಡೋದಕ್ಕಾಗಲ್ಲ, ಅಷ್ಟು ಕೆಟ್ಟ ಬುದ್ಧಿ ಇದೆ. ಹ್ಞೂ ದಯಮಾಡಿ ಸ್ವಲ್ಪ ದಿನ ಬದುಕಿರ್ತೀವಿ ನಾವು, ಇರೋ ಅಷ್ಟು ದಿನ ಮಾನವೀಯತೆಯಿಂದ ಬದುಕೋಣ ಸ್ನೇಹಿತರೆ. ಇದು ನಡೆದಿದ್ದು ನಮ್ಮ kyathsandra ದ ಗೌರ್ಮೆಂಟ್ ಫೀಲ್ಡ್ ಹತ್ರ. ಮತ್ತು ಹಳೇದೊಂದು ಘಟನೆ ಹೇಳಿದ್ನಲ್ಲ, ಒಂದು ಮೂರ್ನಾಲ್ಕು ತಿಂಗಳು, ಅದು ಸಹ ಒಂದು ಮೂರ್ನಾಲ್ಕು ತಿಂಗಳಿಂದ ಅದು ಸಹ ಇದೇ ಸರೌಂಡಿಂಗಲ್ಲೇ ನಡೆದಿದ್ದು. ಮತ್ತು ಅವತ್ತೂ ಅಷ್ಟೇ ಆ ಪೊಲೀಸವ್ರಿಗೆ ನಾನು ಹೇಳ್ದೆ, ಏನು ಸರ್ ಇದು, ಇದಕ್ಕೆ ಏನಾದರೂ ಒಂದು ಭದ್ರತೆ ಕೊಡಿ, ಅಥವಾ ಇವಾಗ ಅಷ್ಟು ಏಟಾಗ್ಬಿಟ್ಟಿದೆ, ಯಾರು ನೋಡ್ತಾರೆ, ರೋಡಲ್ಲಿ ಬಿದ್ದು ಹಿಂಗೆ ಹಿಂಗೆ ಅಂತ ಐತೆ, ಹಿಂಗೆ ಅಂದರೆ ನರಳುತ್ತಾ ಐತೆ. ಸರಿ ಅಂದ್ಬಿಟ್ಟು ಇಲ್ಲಿನ ಒಬ್ಬರು ವಾರ್ಡ್ ಏನೋ ಇರ್ತಾರಲ್ಲ, ಕೌನ್ಸಿಲರ್ ಏನೋ ಇರ್ತಾರಲ್ಲಪ್ಪ, ಈ ಮೂವತ್ತ್ನಾಲ್ಕು ವಾರ್ಡು, ಮೂವತ್ತೈದನೇ ವಾರ್ಡು, ಮೂವತ್ತಾರನೇ ವಾರ್ಡು ಆ ಥರ ಇರ್ತಾರಲ್ಲ, ಅಂಥವ್ರಿಗೆ ಅವ್ರಿಗೆ ಯಾರಿಗೋ ಫೋನ್ ಮಾಡಿದ್ರು. ಎರಡು ಸಲ ಫೋನ್ ಮಾಡಿದ್ರು, ರಿಸೀವ್ ಮಾಡ್ತಾಯಿಲ್ಲ. ಸರಿ ಸರ್ ಕೊಡಿ ನಂಬರ್ ಅಂದ್ಬಿಟ್ಟು ನಾನು ಫೋನ್ ಮಾಡ್ತೀನಿ, ರಿಸೀವ್ ಮಾಡಲಿಲ್ಲ. ಕೊನೆಗೆ ಅಟ್ಲೀಸ್ಟು ಏನು ಮಿಸ್ ಕಾಲ್ ಬಂದಿದೆ, ಯಾರು ಮಾಡಿರೋದು ಅಂತ ರಿಟರ್ನ್ ಮಾಡಲೇ ಇಲ್ಲ.
ಸರಿ ಅಂದ್ಬಿಟ್ಟು ಅಲ್ಲಿ ಸಿ ಸಿ ಕ್ಯಾಮ್ರಾ ಇತ್ತು. ಸೊ ಆ ಸಿ ಸಿ ಕ್ಯಾಮ್ರಾ ಫೂಟೇಜ್ ಅದು ಸಿಗುತ್ತೆ, ಕಂಪ್ಲೇಂಟ್ ಮಾಡೋಣ ಅಂದ್ಬಿಟ್ಟು ನಾನು ಒಂದು ಬೆಂಗ್ Tumkur ಲ್ಲಿ ಗೌರ್ಮೆಂಟ್ ಕಾಲೇಜ್ ಹತ್ರ ಗೌರ್ಮೆಂಟ್ ಕಾಲೇಜ್ ಹತ್ರ ಒಂದು ಏನೋ ಅದು C C camera smart city ಅವ್ರು ಇಕ್ಕಿರ್ತಾರಲ್ಲಪ್ಪ ಇಲ್ಲೆಲ್ಲ, ಆ ಫೋಟೋ ಹೊಡಿತಾರಲ್ಲ ಗಾಡಿಗಳ್ದು. ಸೊ ಅವ್ರಿಗೆ ಹೋಗ್ಬಿಟ್ಟು ಈ ಥರ ಕೇಳಿದೆ ನಾನು, ಒಂದು ಫುಟೇಜ್ ಬೇಕು, ಮೊನ್ನೆ ಒಂದು ಇನ್ಸಿಡೆಂಟ್ ನಡೆದಿದೆ, ನಾಯಿ ಮರಿಗೆ ಹೊಡೆದು ಸಾಯಿಸಿದ್ದಾರೆ ಅಂತ. ಸೊ ಅವರು ನಮ್ಮ ಕ್ಯಾಮ್ರಾನೇ ವರ್ಕ್ ಆಗ್ತಿಲ್ಲ ಅಲ್ಲಿ ಅಂದ್ಬಿಟ್ರು. ಸರಿಯಾಗಿ ರೆಸ್ಪಾನ್ಸು ಮಾಡಲಿಲ್ಲ ಬಿಡಿ, ಏನೋ ಒಂಥರ ದುರಹಂಕಾರವಾಗಿ ಕುತ್ಕೊಂಡು ಏನು ಇಲ್ಲ ಹ್ಞೂ ವರ್ಕ್ ಆಗ್ತಿಲ್ಲ ಈ ಥರ ಮಾತಾಡಿದ್ರು. ಏನು ಮಾಡೋಕ್ಕಾಗಲ್ಲ ಸ್ನೇಹಿತರೆ, ಎಲ್ಲ ಕಡೆ ಈ ಅನ್ಯಾಯ, ಭ್ರಷ್ಟಾಚಾರ, ಮೋಸ ಎಲ್ಲ ಇದೇ ಆಗ್ಬಿಟ್ಟೈತೆ. ಇಲ್ಲಿ ಈ ನ್ಯಾಯನ ಕೇಳೋದೇ ತಪ್ಪು, ಹಂಗಾಗ್ಬಿಟ್ಟಿದೆ. ಬಟ್ ಹಂಗಂತ ನಮ್ಮ ಮಾನವೀಯತೆನ ನಾವು ಯಾವತ್ತೂ ಕಳ್ಕೊಬಾರ್ದು. ನಮ್ಮ ಕೈಲಾದಷ್ಟು ನಾವು ಟ್ರೈ ಮಾಡ್ತಾ ಇರಬೇಕು. ಓಕೆ, ಸಿಗುವ.